ನಂಗೊಂದು ಸಿನಿಮಾ ಮಾಡಿಕೊಡಿ ಸರ್, ಮಣಿರತ್ನಂಗೆ ಶಾರುಖ್ ಬೇಡಿಕೆ. ಫ್ಲೈಟ್ ಕೊಡಿಸೋಕೆ ನಾನ್ ರೆಡಿ, ನೀವು ಡೈರೆಕ್ಟರ್ ಮಾಡಿ ಎಂದ್ರಲ್ಲ ಕಿಂಗ್ ಖಾನ್. ದಿಲ್ ಸೆ ಜೋಡಿ ಮತ್ತೆ ಒಂದಾಗುವ ಕ್ಷಣಕ್ಕಾಗಿ ಫ್ಯಾನ್ಸ್ ಕಾತುರ. ಬಿಟೌನ್ ಕಿಂಗ್ ಖಾನ್ ಶಾರುಖ್ ಈಗ ಯಶಸ್ಸಿನ ಉತ್ತುಂಗದಲ್ಲಿದ್ದಾರೆ. ಮರೀಚಿಕೆಯಾಗಿದ್ದ ಗೆಲುವನ್ನ ಜವಾನ್, ಪಠಾಣ್, ಡಂಕಿ ಮೂಲಕ ಮರಳಿ ಪಡೆದಿರೋ ಬಾಲಿವುಡ್ ಬಾದ್ಶಾ ಸಕ್ಸಸ್ನ ಸಂಭ್ರಮಿಸುತ್ತಿದ್ದಾರೆ. ಸಿಎನ್ಎನ್ ನ್ಯೂಸ್ ಏಟೀನ್ ಕೊಡಮಾಡುವ Indian of the year two thousand twenty three ಪ್ರಶಸ್ತಿಗೆ ಭಾಜನರಾದ ಕಿಂಗ್ ಖಾನ್ ವೃತ್ತಿ ಬದುಕಲ್ಲಿ ಕಂಡ ಏಳು ಬೀಳುಗಳು, ಎರಡು ಸಾವಿರದ ಇಪ್ಪತ್ತ್ ಮೂರಿನಲ್ಲಿ ಸಿಕ್ಕಂತಹ ಯಶಸ್ಸು ಎಲ್ಲದರ ಕುರಿತಾಗಿ ಮಾತನಾಡಿದ್ರು. ಸಿನಿ ಕರಿಯರ್ ಮುಗಿದೇ ಹೋಯ್ತು ಅಂತ ಎಲ್ಲಾ ಮಾತನಾಡುವ ಹೊತ್ತಲ್ಲಿ ಸಮಸ್ತ ಸಿನಿಮಾ ಪ್ರೇಮಿಗಳು ಹಾಗೂ ಅಭಿಮಾನಿಗಳು ಕೈ ಹಿಡಿದ್ರು. ನನ್ನ ಈ ಗೆಲುವನ್ನ ಅವರೆಲ್ಲರಿಗೂ ಅರ್ಪಿಸುತ್ತೇನೆ ಎಂದರು. ಇದೇ ವೇಳೆ ದಕ್ಷಿಣ ಭಾರತದ ಜನಪ್ರಿಯ ನಿರ್ದೇಶಕರಾದ ಮಣಿರತ್ನಂ ಅವರಿಗೆ ನಂಗೊಂದು ಸಿನಿಮಾ ಮಾಡಿಕೊಡಿ ಸರ್ ಅಂತ ಶಾರುಖ್ ಕೋರಿಕೊಂಡ್ರು.
Khan, come out in the open now. I'm requesting you, I'm begging you, I'm telling you every time, do a film with me. I swear this time I'll dance on top of a plane, Chaiya Chaiya, if you tell me. What is the train?
ಅಂದ್ಹಾಗೆ ಶಾರುಖ್ ಹಾಗೂ ಮಣಿರತ್ನಂ ಕಳೆದ ಇಪ್ಪತ್ತಾರು ವರ್ಷಗಳ ಹಿಂದೆ ಒಟ್ಟಿಗೆ ಕೆಲಸ ಮಾಡಿದ್ದರು. ಇವರಿಬ್ಬರ ಕಾಂಬಿನೇಷನ್ನಲ್ಲಿ ಬಂದಂತಹ ದಿಲ್ಸೆ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಈ ಚಿತ್ರದ ಹಾಡುಗಳು ಹೊಸದೊಂದು ಕ್ರೇಜ್ ಸೃಷ್ಟಿ ಮಾಡಿದ್ವು. ಅದರಲ್ಲಿಯೂ ಚಯ್ಯ ಚಯ್ಯ ಹಾಡು ಸಿನಿಮಾ ಪ್ರೇಮಿಗಳನ್ನ ಹುಚ್ಚೇಳುವಂತೆ ಮಾಡಿತ್ತು. ಅಂದಿನಿಂದ ಇವತ್ತಿನವರೆಗೂ ಈ ಜೋಡಿ ಮತ್ತೆ ಒಂದಾಗಬೇಕು, ಒಟ್ಟಿಗೆ ಸಿನಿಮಾ ಮಾಡಬೇಕು ಅಂತ ಪ್ರೇಕ್ಷಕರು ಒತ್ತಾಯಿಸ್ತಿದ್ದಾರೆ. ಆದ್ರೆ ಈ ಜೋಡಿ ಸಮಾಗಮಗೊಳ್ಳುವ ಸಮಯ ಸನ್ನಿಹಿತವಾಗಿಲ್ಲ. ಆದ್ರೀಗ ಒಟ್ಟಿಗೆ ವೇದಿಕೆ ಹಂಚಿಕೊಂಡಿದ್ದು ಯಾವಾಗ ಮತ್ತೆ ಒಂದಾಗ್ತೀರಿ ಎನ್ನುವ ಪ್ರಶ್ನೆ ಅಭಿಮಾನಿಗಳಿಂದ ಎದುರಾಗಿದೆ. ಹೀಗಾಗಿ Shahrukh the great visionary director Mani Ratnam ಮುಂದೆ ಬೇಡಿಕೆ ಇಟ್ಟಿದ್ದಾರೆ. ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ, ಬೇಕಿದ್ದರೆ ಬೇಡಿಕೊಳ್ಳುತ್ತೇನೆ, ದಯವಿಟ್ಟು ನನಗಾಗಿ ಒಂದು ಸಿನಿಮಾ ಮಾಡಿ. ನೀವು ಹೇಳಿದ್ರೆ ವಿಮಾನದ ಮೇಲೆ ನಿಂತು ಚಯ್ಯ ಚಯ್ಯ ಎಂದು ಡ್ಯಾನ್ಸ್ ಮಾಡುತ್ತೇನೆ ಎಂದಿದ್ದಾರೆ.
Top of a plane, Chaiya Chaiya, if you tell me.
ಇದಕ್ಕೆ Mani Ratnam Reaction ಹೇಗಿತ್ತು,
What is the train?
Can I buy a plane?
ಏನಂದ್ರು ನೀವೇ ನೋಡಿ.
Oh, you buy a plane.
<laughs> If I buy a plane?
I'll do it.
Mani, let me just tell you the way my films are going. <laughs> this, this plane is not far away, huh?
I, I'll bring it down to earth.
Shahrukh ಜೊತೆ ಸಿನಿಮಾ ಮಾಡಬೇಕು ಅಂದ್ರೆ ಮೊದಲು ನಾನು ವಿಮಾನ ಖರೀದಿ ಮಾಡಬೇಕು ಎಂದರು ಮಣಿರತ್ನಂ. ಇದಕ್ಕೆ ಶಾರುಖ್ ನಾನು ನಿಮ್ಗಾಗಿ ವಿಮಾನ ಖರೀದಿಸಲೇ ಎಂದು ಕೇಳಿದ್ರು. ಸುಮ್ನೆ ಹೇಳ್ತಿಲ್ಲ, ನಾನು ಈಗ ನನ್ನೆಲ್ಲಾ ಸಿನಿಮಾಗಳು ಯಶಸ್ಸು ಕಾಣ್ತಿವೆ, ವಿಮಾನ ಖರೀದಿ ದೊಡ್ಡ ವಿಚಾರ ಅಲ್ಲ ಎಂದ್ರು. ಈ ತಮಾಷೆಯ ಸಂಭಾಷಣೆಗೆ ಅಲ್ಲಿದ್ದವರು ನಕ್ಕು ನಲಿದ್ರು. ಏನೇ ಇರ್ಲಿ, ಈ ಕ್ರೇಜಿ ಕಾಂಬೋ ಮತ್ತೆ ಒಂದಾಗ್ಬೇಕು. ಫ್ಲೈಟ್ ಮೇಲೇರಿ ನಿಂತು ಚಯ್ಯ ಚಯ್ಯ ಹಾಡಿಗೆ ಸ್ಟೆಪ್ ಹಾಕುವ ಕಿಂಗ್ ಖಾನ್ ಕನಸು ಈಡೇರ್ಬೇಕು ಅನ್ನೋದೇ ಅವರ ಫ್ಯಾನ್ಸ್ ಆಶಯ.